ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Glory ಟಿವಿ, ನಾನು ಆರತಿ ಬೆಳವೆ. ವೀಕ್ಷಕರೇ, ಜೀ ಕನ್ನಡ ವಾಹಿನಿಯ amrutadare ಧಾರಾವಾಹಿಯಲ್ಲಿ ಗೌತಮ್ಗೆ ಎರಡನೇ ಮದುವೆಯನ್ನ ಮಾಡುವುದಕ್ಕೆ ಶಕುಂತಲಾದೇವಿ ತುದಿಗಾಲಿನಲ್ಲಿ ನಿಂತಿರುವ ಕತೆ ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಗೌತಮ್ಗೆ ಇನ್ನೊಂದು ಮದುವೆ ಮಾಡುವ ವಿಷಯದಲ್ಲಿ ಶಕುಂತಲಾದೇವಿ ತುಂಬಾ ಸ್ಪೀಡ್ ಆಗಿದ್ದಾರೆ. ತಾನೇ ಹುಡುಗಿಯನ್ನ ಹುಡುಕಿದ್ದಾರೆ. ಈ ಹುಡುಗಿಯ ಜೊತೆಗೆ ಭೂಮಿಕಾ ಮಾತುಕತೆ ನಡೆಸಿದ್ದಾರೆ. ಇವರ ಮಾತುಕತೆಯ ವಿವರ amrutadare ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಯಲಿದೆ. ವಿಶೇಷವೆಂದರೆ ಗೌತಮ್ ದಿವಾನ್ಗೆ ಎರಡನೇ ಹೆಂಡತಿಯಾಗಿ ಬರಲಿರುವ ಯುವತಿ ಯಾರು ಎಂಬ ಪ್ರಶ್ನೆಗೆ ಕೊನೆಗೂ ಉತ್ತರ ದೊರಕಿದೆ. ಸೀರಿಯಲ್ ನಿರ್ದೇಶಕರು ಇನ್ನೊಬ್ಬರು ಟೀಚರ್ ಅಮ್ಮನನ್ನ ಗೌತಮ್ಗೆ ಹುಡುಕಿದ್ದಾರೆ. ಹೌದು, ಈ ಹಿಂದೆ ರಾಧಾರಮಣ ಸೀರಿಯಲ್ನ ಮಿಸ್ ಆಗಿ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿರುವಂತಹ ಶ್ವೇತಾ ಪ್ರಸಾದ್ ಅವರು ಮಧುರ ಹೆಸರಿನಲ್ಲಿ amrutadare ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಎರಡನೇ ಮದುವೆ ಎಲ್ಲಿಯವರೆಗೆ ಹೋಗುತ್ತದೆ ಎನ್ನುವುದು ಗೊತ್ತಿಲ್ಲ. ಸದ್ಯ ಶ್ವೇತಾ ಪ್ರಸಾದ್ ಅವರು ಅತಿಥಿ ಪಾತ್ರದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಗೌತಮ್ಗೆ ಎರಡನೇ ಮದುವೆ ಮಾಡುವುದಕ್ಕೆ ನಿರ್ದೇಶಕರು ಇನ್ನೊಬ್ಬರು ಟೀಚರನ್ನ ಹುಡುಕಿದ್ದು ಮಾತ್ರ ವಿಶೇಷವಾಗಿದೆ. ಇದೇ ಸಂದರ್ಭದಲ್ಲಿ ಈ ಎರಡನೇ ಮದುವೆಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ನೂರಾರು ಕಾಮೆಂಟ್ಗಳು ಬಂದಿದ್ದಾವೆ. ಸೀರಿಯಲ್ ನಿರ್ದೇಶಕರಿಗೆ ಕಿರುತೆರೆ ಪ್ರೇಕ್ಷಕರು ಮನಸ್ಸಿಗೆ ಬಂದಂತೆ ಬೈಯುತ್ತಿದ್ದಾರೆ. ಇದನ್ನೆಲ್ಲ ಓದುತ್ತಾ ಡೈರೆಕ್ಟರ್ ಕಿರುನಗೆ ನಗುತ್ತಾ ಇರಬಹುದು. ಮುಂದಿನ ಕೆಲವು ಸಂಚಿಕೆಗಳ ಬಳಿಕ ಮತ್ತೊಂದು ಟ್ವಿಸ್ಟ್ ಅನ್ನ ನೀಡಿ ವೀಕ್ಷಕರಿಗೆ ಸಾಂತ್ವನವನ್ನ ನೀಡಬಹುದು. ಸದ್ಯ ಈ ಸೀರಿಯಲ್ನ ಈ ಎರಡನೇ ಮದುವೆ ಕುರಿತು ವೀಕ್ಷಕರು ತುಂಬಾ ಕೆಟ್ಟದಾಗಿ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಡೈರೆಕ್ಟರ್ಗೆ ನೆಟ್ಟಿಗರು ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಕೊನೆಗೂ ಡೈರೆಕ್ಟರ್ ಗೌತಮ್ಗೆ ಎರಡನೇ ಮದುವೆಯನ್ನ ಮಾಡುವ ತಯಾರಿಯನ್ನ ಮಾಡಿಬಿಟ್ಟಿದ್ದಾರೆ. ಸಾತ್ವಿಕ ಮುಗ್ಧ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡುವುದು ಡೈರೆಕ್ಟರ್ ವಂಶದಲ್ಲಿ ಬಂದಿರಬೇಕು, ಅದನ್ನೇ ಅಳವಡಿಸಿಕೊಂಡು ಕಥೆಯನ್ನ ಮುಂದುವರಿಸಿದ್ದಾರೆ. ಇದರರ್ಥ ಹೆಣ್ಣು ಮಕ್ಕಳು ಸಾಫ್ಟ್ ಆಗಿರಬಾರದು, ಒಳ್ಳೆಯವರಾಗಿರಬಾರದು, ಇದಾ ಡೈರೆಕ್ಟರ್ ಉದ್ದೇಶ ಅಂತ ಅಭಿಮಾನಿಗಳು ಕಿಡಿಕಾರುತ್ತಾ ಇದ್ದಾರೆ. ಆಯಿತು, ಇನ್ನೊಂದು ಮದುವೆ ಮಾಡಿ ಆ ಹೆಣ್ಣಿಗೂ ಮಕ್ಕಳು ಆಗಲಿಲ್ಲ ಅಂದರೆ ಗೌತಮ್ಗೆ ಮತ್ತೊಂದು ಮದುವೆ ಮಾಡುತ್ತೀರಾ ಡೈರೆಕ್ಟರ್ ಅಂತ ಪ್ರಶ್ನೆಗಳನ್ನ ಕೇಳುತ್ತಿದ್ದಾರೆ. ಭೂಮಿಕಾಗೆ ಮಕ್ಕಳು ಆಗುತ್ತದೆ ಅಥವಾ ಆಗುವುದಿಲ್ಲ ಎಂಬುದು ಪ್ರಶ್ನೆ ಅಲ್ಲವೇ ಅಲ್ಲ. ಇಂತಹ ಕಠಿಣ ಸಂದರ್ಭ ಬಂದಾಗ ಮಹಿಳೆ ಹೇಗೆ ಪ್ರಬುದ್ಧವಾಗಿ ಸಮಚಿತ್ತದಿಂದ ಪರಿಸ್ಥಿತಿಯನ್ನು ನಿಭಾಯಿಸುತ್ತಾಳೆ ಎಂಬುದನ್ನು ಧಾರಾವಾಹಿ ತೋರಿಸಬೇಕಾಗಿತ್ತು. ಅದನ್ನು ಬಿಟ್ಟು ದುಷ್ಟ ಅತ್ತೆಯ ಮಾತಿಗೆ ಮಣಿಯುವ, ಪೆದ್ದು ಪೆದ್ದಾಗಿ ವರ್ತನೆ ಮಾಡುವ, ಅಳುಮುಂಚಿ ಪಾತ್ರವನ್ನ ಮಾಡುವ ದುರ್ಬಲ ಭೂಮಿಕಾಳನ್ನ ವೈಭವೀಕರಿಸಿ ತೋರಿಸುತ್ತಾ ಇದ್ದಾರೆ. ಇದರಿಂದಾಗಿ ವೀಕ್ಷಕರಿಗೆ ಭೂಮಿಕಾ ಬಗ್ಗೆ ಅನುಕಂಪ, ಸಹಾನುಭೂತಿ ಹುಟ್ಟುವ ಬದಲು ಆಕ್ರೋಶ ಹುಟ್ಟುತ್ತಾ ಇದೆ.
ಯಾವ ಕಾಲದಲ್ಲಿ ಇದ್ದಾರೆ ತಂಡದವರು ಹಾಗೂ ಡೈರೆಕ್ಟರ್? ಮೂಲ ಕತೆ ಹೇಗೆಯೇ ಇರಲಿ, ಈ ಕಾಲಮಾನಕ್ಕೆ ತಕ್ಕಂತೆ ಹಾಗೂ ಈ ಮಣ್ಣಿಗೆ ಹೊಂದುವಂತೆ ಕಥೆಯನ್ನ ಧನಾತ್ಮಕವಾಗಿ ಬದಲಾಯಿಸುವುದು ತಂಡದ ಜವಾಬ್ದಾರಿ, ಕರ್ತವ್ಯವಾಗಿರುತ್ತದೆ. ರಾಯರ ಕುದುರೆ ಕತ್ತೆ ಆಯಿತು ಅಂತ ಆಕ್ರೋಶವನ್ನ ಅಭಿಮಾನಿಗಳು ವ್ಯಕ್ತಪಡಿಸುತ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.